ನಮಸ್ಕಾರ ಎಲ್ರಿಗೂ, welcome back to my channel ಮನೆ ಮನೆ ಕೈ ರುಚಿ. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ರಿಚ್ ಆಗಿರೋಂಥ ಕಾಜು ಮತ್ತು ಮಖಾನ ಡ್ರೈ ಫ್ರೂಟ್ ರೋಲ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಷ್ಟು ಗೋಡಂಬಿನ ಹಾಕ್ಕೊಂಡು ಪುಡಿ ಮಾಡ್ಕೋತಾ ಇದ್ದೀನಿ. ಗೋಡಂಬಿನ ನಾವು ಫ್ರೀಝರ್ನಲ್ಲಿ ಇಟ್ಟು ಪೌಡರ್ ಮಾಡಿಕೊಂಡ್ರೆ ಈ ರೀತಿ ನೀಟಾಗಿ ಉದ್ರುದ್ರಾಗೆ ಪೌಡರ್ ಆಗುತ್ತೆ. ಪುಡಿ ಮಾಡ್ಕೊ ಇಟ್ಕೊಂಡಿರೋಂಥ ಗೋಡಂಬಿನೆಲ್ಲ ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಅದೇ ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಮಖಾನಾನ, ಹುರಿದಿರೋಂಥ ಮಖಾನಾನ ಹಾಕ್ಕೊಂಡು ಪೌಡರ್ ಮಾಡ್ಕೊಬೇಕಾಗತ್ತೆ. ಒಂದು ಮೂರರಿಂದ ನಾಲ್ಕು ಏಲಕ್ಕಿ ಕಾಯಿನ ನಾನು ಬಿಡಿಸಿ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ ಫೈನ್ ಪೌಡರಾಗಿ ಈ ರೀತಿ ಪುಡಿ ಮಾಡಿಕೊಂಡು, ಆವಾಗಲೇ ಮಿಕ್ಸಿಂಗ್ ಬೌಲ್ಗೆ ಗೋಡಂಬಿ ಪುಡಿ ಹಾಕ್ಕೊಂಡಿದ್ವಲ್ಲ ಅದಕ್ಕೇ ಹಾಕ್ಕೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಮಿಲ್ಕ್ ಪೌಡರ್, ಒನ್ ಥರ್ಡ್ ಕಪ್ಪಷ್ಟು ಮಿಲ್ಕ್ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೋಬೇಕು. ಈಗ ಒಂದು ಬಾಣಲೆಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಮತ್ತು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಕರಗಿಸ್ಕೋತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡಿದ್ರೆ ಫಸ್ಟು ಸಣ್ಣ ಸಣ್ಣದಾಗೆ ಗುಳ್ಳೆ ಬರುತ್ತೆ. ಈ ಸಕ್ಕರೆ ಕುದಿಯೋಕ್ಕೆ ಶುರುವಾದಾಗ ಹೋಗ್ತಾ ಹೋಗ್ತಾ ಆ ಬಬಲ್ಸ್ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಬಬಲ್ಸ್ ಆಗಿ ಒಡೆದೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಸ್ಟೇಜ್ ತನಕ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಈಗ ದೊಡ್ಡ ದೊಡ್ಡ ಬಬಲ್ಸ್ ಬಂದು ಒಡೆದೋಗಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಈ ಸ್ಟೇಜಲ್ಲಿ ಪುಡಿ ಮಾಡಿ ಇಟ್ಕೊಂಡಂಥ ಗೋಡಂಬಿ, ಮಖಾನ ಮತ್ತು ಮಿಲ್ಕ್ ಪೌಡರ್ನ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇದನ್ನು ತಿರುಕೊಬೇಕು. ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಕೈ ಆಡ್ಕೊಂಡ್ರೆ ಸಾಕು. ಅದು ಸಕ್ಕರೆ ಕುದಿಯೋಕ್ಕೆ ಐದು ನಿಮಿಷ ಟೈಮ್ ತೊಗೊಂಡಿದೆ, ಇದು ತಿರುವಕ್ಕೆ ಎರಡು ನಿಮಿಷ ತೊಗೊಂಡಿದ್ದೀನಿ ನಾನಷ್ಟೇ. ಸ್ವಲ್ಪ ಲೈಟಾಗಿ ಬಾಣಲಿ ಬಿಡ್ತಾ ಬರುತ್ತೆ. ಆ ಸ್ಟೇಜಲ್ಲಿ ಸ್ಟವ್ನ ಆಫ್ ಮಾಡಿ ಒಂದು ಬಟರ್ ಪೇಪರ್ಗೆ ಈ ರೀತಿ ತುಪ್ಪನ ಸವರ್ಕೊಂಡು ಬಟರ್ ಪೇಪರ್ ಮೇಲೆ ಶಿಫ್ಟ್ ಮಾಡ್ಕೊಳ್ಬೇಕು. ಈಗ ಈ ಬಟರ್ ಪೇಪರ್ ಸಹಾಯದಿಂದ ಈ ರೀತಿ ರಬ್ ಮಾಡ್ತಾ ಬರಬೇಕಾಗತ್ತೆ ನಾವು ಮಾಡಿಟ್ಕೊಂಡಿರೋಂಥ ಹಿಟ್ಟನ್ನು. ಹೀಗೆ ಮಾಡೋದ್ರಿಂದ ಇದಕ್ಕೊಂದು ಶೈನಿಂಗ್ ಬರುತ್ತೆ, ಒಂಥರ ಗ್ಲಾಸಿ ಟೆಕ್ಸ್ಚರ್ ಬರುತ್ತೆ. ಅಲ್ಲಿ ತನಕ ಒಂದು ಐದು ನಿಮಿಷ ಈ ರೀತಿ ಉಜ್ಕೋತಾ ಬರಬೇಕು. ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಯಾವ ಶೇಪ್ ಬೇಕಾದರೂ ನೀವು ಕೊಡ್ಬೋದು. ಇದೇ ಬೇಸ್, ಅಂಗಡಿಯಲ್ಲಿ ಸಿಕ್ಕುವಂಥ ಎಲ್ಲ ಸ್ವೀಟ್ಗಳಿಗೂ ಇದೇ ಬೇಸು. ಒಂದು ಕಾಲು ಭಾಗ ಹಿಟ್ಟನ್ನು ನಾನು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮುಕ್ಕಾಲು ಭಾಗ ಹಿಟ್ಟಿಗೆ ನಾನೊಂದು ಸ್ವಲ್ಪ ಒಂದು ಎರಡರಿಂದ ಮೂರು ಹನಿಯಷ್ಟು ಫುಡ್ ಕಲರ್ನ ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ಪೂರ್ತಿ ನಾನು ಪಿಂಕ್ ಕಲರ್ ಹಾಕ್ಕೊಂಡು ಈ ರೀತಿ ಕಲಸಿ ಇಟ್ಕೊತಾ ಇದ್ದೀನಿ. ಈಗ ಫಿಲ್ಲಿಂಗಿಗೆ ನಾನು
ಒಂದು ಕಪ್ಪಷ್ಟು ಗೋಡಂಬಿ, ಬಾದಾಮಿ, ವಾಟರ್ಮೆಲನ್ ಸೀಡ್ಸು ಮತ್ತು ಪಿಸ್ತಾ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಕಂಡೆನ್ಸ್ಡ್ ಮಿಲ್ಕು, ಹಾಗೆಯೇ ಆಗಲೇ ಎತ್ತಿಟ್ಕೊಂಡಿದ್ವಲ್ಲ ಮಖಾನ ಮತ್ತು ಕ್ಯಾಶ್ಯೂ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಒಂದು ಬಟರ್ ಪೇಪರ್ ಮೇಲೆ ಸ್ವಲ್ಪ ತುಪ್ಪ ಹಚ್ಕೊಂಡು ಇದನ್ನು ಅಷ್ಟೇ ಆಗಲೇ ನಾವು ರಬ್ ಮಾಡ್ಕೊಂಡ್ವಲ್ಲ ಅದೇ ರೀತಿ ಇದನ್ನು ಅಷ್ಟೇ ಈ ರೀತಿ ನಾದ್ಕೊಳ್ಳೋ ರೀತಿ ಮಾಡ್ಕೊಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಡ್ರೈ ಫ್ರೂಟ್ಸ್ನೆಲ್ಲ ಸಣ್ಣ ಸಣ್ಣದಾಗೆ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು. ಒಂದೆರಡು ನಿಮಿಷ ಈ ರೀತಿ ರಬ್ ಮಾಡಿಕೊಂಡ್ರೆ ರೆಡಿ ಆಗಿಬಿಡುತ್ತೆ. ಈಗಿದು ರೆಡಿ ಆಯಿತು. ಈಗ ನೆಕ್ಸ್ಟು ಆಗಲೇ ರೆಡಿ ಮಾಡಿ ಕಲರ್ ಹಾಕಿ ರೆಡಿ ಮಾಡಿಟ್ಕೊಂಡಂಥ ಹಿಟ್ಟನ್ನು ಈ ರೀತಿ ಮೇಲ್ಗಡೆ ಬಟರ್ ಪೇಪರ್ ಹಾಕ್ಕೊಂಡು ಮಾಮೂಲಿ ಚಪಾತಿನೆಲ್ಲ ಯಾವ ರೀತಿ ರೋಲ್ ಮಾಡ್ತೀವಲ್ವ ಆ ಥರ ರೋಲ್ ಮಾಡ್ಕೊಬೇಕಾಗುತ್ತೆ. ಈವನ್ನಾಗಿ ಎಲ್ಲ ಕಡೆ ಸಮನಾಗಿ ಲಟ್ಟಿಸ್ಕೊಬೇಕಾಗುತ್ತೆ. ನೋಡಿ, ಈಗಿದು ಲಟ್ಸಿದಾಗಿದೆ. ಇಷ್ಟು ತಿಕ್ನೆಸ್ಸಲ್ಲಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಈ ಥರ ಲಟ್ಟಿಸ್ಕೋಬೇಕು. ಈಗ ಇದ್ರ ಮೇಲೆ ಬಟರ್ ಪೇಪರ್ನ ಹಾಗೆ ಹಾಕ್ಕೊಂಡು ನಾವಾಗಲೇ ರೆಡಿ ಮಾಡಿಟ್ಕೊಂಡಂಥ ಡ್ರೈ ಫ್ರೂಟ್ಸ್ನ ರೀತಿ ಸ್ಕ್ವೇರ್ ಶೇಪಲ್ಲಿ ನಾವು ಮಡ್ಚ್ಕೋಬೇಕಾಗತ್ತೆ. ಕೈಯಲ್ಲೇ ಈ ರೀತಿ ಶೇಪ್ ಕೊಡ್ಬೋದು. ನೋಡಿ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಬೋದು. ರೌಂಡ್ ಶೇಪ್ ಇದ್ದರೆ ರೌಂಡ್ ಮಾಡ್ಬೋದು. ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಈ ರೀತಿ ಉದ್ದಕ್ಕೆ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ನಾವು ಲಟ್ಸಿಟ್ಕೊಂಡಂಥ ಈ ಪಿಂಕ್ ಕಲರ್ ಶೀಟ್ ಮೇಲೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಲಟ್ಟಿಸ್ಕೊಂಡಿರೋ ಹಿಟ್ಟಿಂದ ಈ ಡ್ರೈ ಫ್ರೂಟ್ಸ್ನ ಕವರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಒಂದೇ ರ ಸುತ್ತು ಕವರ್ ಮಾಡಿಕೊಂಡ್ರೆ ಸಾಕು, ತುಂಬ ರೋಲ್ ಮಾಡೋದು ಬೇಡ. ಆ ಕಡೆ ಒಂದು ಫೋಲ್ಡು, ಈ ಕಡೆ ಒಂದು ಫೋಲ್ಡ್ ಮಡ್ಚ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದನ್ನು ಟೈಟಾಗಿ ಒಂದು ನೀಟಾಗಿ ಒಂದು ಸ್ಕ್ವೇರ್ ಶೇಪ್ ಬರೋ ಥರ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಬಟರ್ ಪೇಪರಲ್ಲಿ ಮುಚ್ಚಿ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಬಿಟ್ಬಿಡೋಣ. ಫ್ರಿಜ್ನಲ್ಲಿ ಇಡಲೇಬೇಕಂತ ಏನಿಲ್ಲ, ಇಟ್ಟರೆ ಕಟ್ ಮಾಡುವಾಗ ಈಸಿಯಾಗಿ ಕಟ್ ಮಾಡೋಕ್ಕಾಗತ್ತೆ. ಹಾಗೆಯೇ ಸ್ವಲ್ಪ ಅಂಗಡಿಯಲ್ಲಿ ಮಾರೋ ಥರ ಸ್ವೀಟ್ ಥರ ಕಾಣಿಸ್ಬೇಕಂತ ನಾನಿಲ್ಲಿ ಸಿಲ್ವರ್ನ ಹಾಕೋತಾ ಇದ್ದೀನಿ. ಸಿಲ್ವರ್ ಇಲ್ಲ ಅಂದರೆ ನೀವೇನು ಹಾಕೋ ನೆಸೆಸಿಟಿ ಇಲ್ಲ. ಈ ರೀತಿ ನಿಧಾನಕ್ಕೆ ಒಂದು ಅರ್ಧ ಅರ್ಧ ಇಂಚ್ ತಿಕ್ನೆಸ್ಸಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು.
ಕಟ್ ಮಾಡುವಾಗ ಶೇಪ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕೈಯಲ್ಲಿ ಪ್ರೆಸ್ ಮಾಡಿ ಸರಿ ಮಾಡಿಕೊಂಡ್ರೆ ಆಗತ್ತೆ. ರುಚಿ ಅಂತೂ ಪಕ್ಕಾ ಅಂಗಡಿಯಲ್ಲಿ ಸಿಗೋ ಥರ ಸ್ವೀಟ್ ಟೇಸ್ಟೇ ಬಂದಿದ್ದಿದ್ದು. ಶೇಪ್ ಅಷ್ಟು ಪಕ್ಕಾ ಪ್ರೊಫೆಷ್ನಲ್ ಆಗಿ ಬರದೇ ಇದ್ದರೂ ರುಚಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ see you in the next video. Happy cooking.